ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಇಂದು ಮಹಾನ್ ಮಾನವತಾವಾದಿ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜಯಂತಿಯ ಶುಭಾಶಯಗಳು. ಚಿಕ್ಕಮಗಳೂರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಅಜ್ಜಂಪುರದಲ್ಲಿರುವಂತಹ ಎಲ್ಲ ಪತ್ರಿಕಾ ಮಿತ್ರರಿಗೆ ಒಂದು ವ- ಗುರುತಿನ ಚೀಟಿಯನ್ನು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಅಜ್ಜಂಪುರ ಅಜ್ಜಂಪುರದ ಎ ಸಿ ಸಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳುವುದು.
ಅಜ್ಜಂಪುರದಲ್ಲಿ ಎ ಸಿ ಸಿ ಲಾಡ್ಜ್ನಲ್ಲಿ.
ಈ ಒಂದು ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷರಾದಂತಹ ಮೊದಲಿಯಾರವರು, ಹಾಗೆ ಹಿರಿಯ ಗೌರವಾಧ್ಯಕ್ಷರಾದಂತಹ ತಿಪ್ಪೇರುದ್ರಯ್ಯನವರು, ಖಜಾಂಚಿಗಳಾದಂತಹ ಅಶೋಕ್ ಕುಮಾರ್ ಅಶೋಕ್ ಕುಮಾರ್ ಅವರು ಇತರರು ಸಹಭಾಗಿ. ಈ ಸಂದರ್ಭದಲ್ಲಿ ಅಜ್ಜಂಪುರದ ಪತ್ರಿಕಾ ಮಿತ್ರರಿಗೆ ಗುರುತಿನ ಚೀಟಿಯನ್ನ ವಿತರಣೆ ಮಾಡುತ್ತ ಚಿತ್ರದಲ್ಲಿ ಕಾಣ್ತಿದ್ದೇವೆ. ನಂತರ ಆ, ಈ ಒಂದು ಗುರುತಿನ ಚೀಟಿಯನ್ನ ವಿತರಣೆ ಮಾಡಿದ ನಂತರ ಆ, ಜಿಲ್ಲಾಧ್ಯಕ್ಷರಾದಂತಹ ಮೊದಲಿಯಾರವರು ಮಾತನಾಡುತ್ತಾ, ನಾವು ಯಾವುದೇ ಆ, ಒಂದು ಪತ್ರಕರ್ತರಿಗೆ ಸಂಕಷ್ಟದಲ್ಲಿ ಸ- ಸ್ಪಂದಿಸಿದಾಗ ಮಾತ್ರ ಅದು ಉತ್ತಮ ಒಳ್ಳೆಯ ಕೆಲಸ ಆಗಿದೆ. ಹಾಗೆ ನಾವೆಲ್ಲರೂ ಸಹ ಆ, ಒಟ್ಟಾಗಿ ದುಡಿದಾಗ ಮಾತ್ರ ಉತ್ತಮವಾದ ಒಂದು ಫಲಿತಾಂಶ ದೊರೆಯುತ್ತದೆ. ಇತ್ತ ಇತ್ತೀಚಿನ ದಿನಗಳಲ್ಲಿ ಅಜ್ಜ ಒಂದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎರಡು ಬಣಗಳಾಗಿ ಆ ಗ್ರಾಮೀಣ ಪ್ರದೇಶದ ಪತ್ರಕರ್ತರು ಸಂಕೋಲೆ ಇದ್ದರೆ ಅದನ್ನು ನಾವು ತ್ವರಿತವಾಗಿ ಹೊರಹಾಕ ಅದನ್ನು ಬಗೆಹರಿಸಬೇಕು. ಇಬ್ಬರೂ ಸಹ ಒಟ್ಟಾಗಿ ನಾವು ಮುಂದಿನ ದಿನಗಳಲ್ಲಿ ದುಡಿಯೋಣ ಎಂದು ಹೇಳಿದರು.
ಪತ್ರಕರ್ತರಿಗೆ ಗುರುತಿನ ಚೀಟಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯತ್ವದ ಇದ್ದವರಿಗೆ ಮಾತ್ರ ವಿತರಣೆ ಮಾಡಲಿಕ್ಕೆ ನಾವು ಬಂದಿದ್ದೇವೆ. ಈ ಉಪಯೋಗ ಒಳ್ಳೆತನಕ್ಕೆ ಆಗಬೇಕಿಲ್ಲ, ಕೆಟ್ಟತನಕ್ಕೆ ಆಗಬಾರ್ದು. ಪ್ರೆಸ್ ಕಾರ್ಡ್ ಇದೆ ಅಂತೇಳಿ ಬ್ರಾಂಡಿ ಅಂಗಡಿಯಲ್ಲಿ ಕೂತ್ಕೊಂಡು ದಬಾಯಿಸಿ ಮಾಡ್ಬೇಡ್ರಿ, ನಿಮ್ಗೆ ಒಳ್ಳೆ ಅವಕಾಶಗಳು ಸಿಗುತ್ತೆ. ಏನೇನು ಸಿಗಬೇಕು ಸವಲತ್ತು ಈಗ ಆಲ್ರೆಡಿ ಸರ್ಕಾರದಲ್ಲಿದೆ. ಏನೇ ಬಸ್ ಪಾಸ್ ಕೇಳಿದ್ರೆ ಆ ಬಸ್ ಪಾಸ್ ಕಮಿಷನರ್ಗೆ ಹೋಗಿದೆ. ಕಮಿಷನರ್ ಇಷ್ಟೇ ಜನ ಅಂತ ಲೀಸ್ಟ್ ಮಾಡಬೇಕು. ಈ ಎಲೆಕ್ಷನ್ ಆದ್ಮೇಲೆ ಆ ಲೀಸ್ಟಿಗೆ ಬರುತ್ತೆ. ಲೀಸ್ಟ್ ಬರೋ ಸಬ್ಜೆಕ್ಟ್ ಮಾತಾಡುವಂತ ಚಿತ್ರದುರ್ಗ ಯಾವ ಕಮಿಟಿ ತಹಸೀಲ್ದಾರ್ ಅವರೆಲ್ಲ ಎಮ್ ಎಲ್ ಇರ್ತಾರೆ. ಯಾರು ಹೇಳಿ, ಅಲ್ಲಿ ನಾವು ಸೈಟ್ಗಳನ್ನು ತಗೊಳ್ಳಿಕ್ಕೆ ಬರಲ್ಲ.
ಅಲ್ಲಿ ಬಡವರಿಗೆ
ಹಲವಾರು ಸಂಘಗಳಲ್ಲಿ ಮಾತಾಡ್ಕೊಂಡು ಬಂದು ಈ ಸ್ಟೇಜಿಗೆ ನಿಂತಿದ್ದಾರೆ. ಅದು ಕರೆಕ್ಟಾಗಿ ಒಂದು ಫಾರಮ್ ಇದೆ. ಆ ಫಾರಂ ಮಂಜಣ್ಣನ ಕೈಯಲ್ಲಿ ತುಂಬಕ್ಕಾಗಿಲ್ಲ ಇವತ್ತವರೆಗೂ. ನಾನು ಮುಂದೆ ಹೇಳಕ್ಕೆ ಹೇಳಿ ತುಂಬ.
ಚೀಟಿ ಹಚ್ಚಲಿಕ್ಕೆ ಬಂದಿದ್ದೇವೆ. ಗುರುತಿನ ಚೀಟಿ ಅಂದರೆ ನಮ್ಮ ಅಸ್ತಿತ್ವ ಅದು. ನಾವು ಪತ್ರಕರ್ತರು ಅಂತ ಹೇಳಿ ತೋರಿಸ್ಕೊಳೋದಕ್ಕೆ ಅದೊಂದು ಅಸ್ತಿತ್ವ. ಆದರೆ ಅಜ್ಜಂಪುರ ಇದೆಯಲ್ಲ, ಭಾಳಷ್ಟು ಸಮಸ್ಯೆಗಳಿರ್ತಕ್ಕಂಥ ಬಯಲುಸೀಮೆ ಮತ್ತು ಪ್ರತಿಭೆಗಳಿರ್ತಕ್ಕಂಥ ಇದು. ಎಷ್ಟು ಇವಿದಾವೆ, ಏನು ಬರಗಾಲ, ಅದು ಇದು, ನೀರಿನ ಸಮಸ್ಯೆ, ಆ ಸಮಸ್ಯೆಗಳ ಮಧ್ಯದಲ್ಲಿ ಪ್ರತಿಭೆಗಳಿರ್ತಕ್ಕಂಥ ಒಂದು ತಾಲ್ಲೂಕಿದೆ ಅಜ್ಜಂಪುರ ತಾಲೂಕು. ಅಂಥ ಅಜ್ಜಂಪುರ ತಾಲೂಕಿನಲ್ಲಿ ಕೆಲಸ ಮಾಡ್ತಕ್ಕಂಥ ಪತ್ರಕರ್ತರು ನಿಮ್ಮ ಸಮಸ್ಯೆಗಳನ್ನು ಆ ವಾರದಿಂದ ಮುಂದೆ ಇಟ್ಟಿದ್ದಾರೆ. ನನಗೆ ಗೊತ್ತಿರೋ ಹಾಗೆ ಚಿಕ್ಕಮಗಳೂರಿನಲ್ಲಿ ಏನು ಮಾಡಿದ್ದಾರೆ ಅಂದರೆ, ನಮ್ಮಲ್ಲಿ ಈ ಬಣಗಳಾಗಬಾರ್ದಿತ್ತು. ಏನಾಗಿದೆ, ಆ ಬಣ ಈ ಬಣ, ನಮಗೇನೋ ಒಂಥರ ಸಂಕೋಚ ಆಗ್ಬಿಡುತ್ತೆ. ನಿಜವಾದ ಹಿನ್ನೆಲೆ ರಾಜ್ಯ ಸರ್ಕಾರದ ಜೊತೆಗೆ ಒಡನಾಟ ಇಟ್ಟುಕೊಂಡು ಸಮಸ್ಯೆಗಳನ್ನು ಬಗೆಹರಿಸುವಂಥ ಕೆಲಸ ಮಾಡ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ.
ಹ್ಮ್ ಹ್ಮ್
ಅದು ಈಗೇನಾಗ್ಬಿಡ ಅಣಬೆ ಕೊಡೆಗಳಂತೆ ಯಾವ್ಯಾವ ಹತ್ರ ಇವರು ಅಂತೇಳಿ ಒಂದು ಸಂಪಾದಕರು ಅವರು ಇವರು ಅಂತೇಳಿ ಮಾಡಿಕೊಂಡಿದ್ದಾರೆ.
ಹಾ
ಇದೇನಾಗುತ್ತೆ, ನಮ್ಮ ಅನೈಕ್ಯತೆ, ನಮ್ಮ ಡಿಸ್ಯೂನಿಟಿಯನ್ನು ಬೇರೆಯವರು ರಾಜಕಾರಣಿಗಳು ಮಿಸ್ಯೂಸ್ ಮಾಡ್ಕೊಳ್ತಾರೆ.
ಹ್ಮ್ ಮಿಸ್ಯೂಸ್ ಮಾಡ್ಕೊಂತಾರೆ.
ಅದಾಗಬಾರ್ದು. ನಿಮ್ಮ ಏನೋ ಸಮಸ್ಯೆಗಳು ನಮ್ಮ.
ಅಜ್ಜಂಪುರ ತಾಲೂಕಿನ ಅಜ್ಜಂಪುರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಅಧ್ಯಕ್ಷರಾದ ದಯಾನಂದರವರ ನೇತೃತ್ವದಲ್ಲಿ ಅಜ್ಜಂಪುರದಲ್ಲಿ ಈ ವರ್ಷ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾದ ಜಯಪ್ರಕಾಶ್ ಹೆಗ್ಡೆಯನ್ನ ಆ, ಹೆಚ್ಚು ಮತಗಳಿಂದ ಜಯಗಳಿಸಬೇಕೆಂದು ಆ, ಒಂದು ಕಾರ್ಯಕರ್ತೆಗೆ ಕರೆ ನೀಡುವುದರ ಮೂಲಕವಾಗಿ ಒಂದು ಮತಯಾಚನೆ ಮಾಡುತ್ತಿರುವ ಚಿತ್ರದಲ್ಲಿ ಕಾಣ್ತಿದೆ. ಈ ಒಂದು ಮತಯಾಚನೆ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದಂತಹ ಜೆ ನಟರಾಜ್, ಕೆ ರಾಘವೇಂದ್ರ, ಕೃಷ್ಣಪ್ಪ, ರಂಗಸ್ವಾಮಿ, ನವೀನ್ ಹಾಗೂ ಇತರರು ಸಹ ಕಾರ್ಯ ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರು ಸಾರ್ವಜನಿಕರಲ್ಲಿ ಒಂದು ಮತಯಾಚನೆ ಮಾಡುವ ಮೂಲಕವಾಗಿ ಒಂದು ನಮ್ಮ ಈ ವರ್ಷ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾದ ಜಯಪ್ರಕಾಶ್ ಹೆಗಡೆಯನ್ನ ವಿಜಯಶಾಲಿ ಮಾಡಬೇಕೆಂದು ಈ ಈ ಮೂಲಕ ಸ ಸ- ಮತದಾರರಲ್ಲಿ ವಿನಂತಿ ಮಾಡಿಕೊಂಡಿದ್ದಾರೆ. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಅ, ಕಾಂಗ್ರೆಸ್ ಅಭ್ಯರ್ಥಿಯಂತ ಜಯಪ್ರಕಾಶ್ ಹೆಗಡೆಯವರು ಇಂದು ಸಂಜೆ ಅಜ್ಜಂಪುರದ ವೀರ ಯೋಧ ಪುಟ್ಟಸ್ವಾಮಿ ಬಸ್ ನಿಲ್ದಾಣದಲ್ಲಿ ಬಹಿರಂಗವಾಗಿ ಭಾಷಣ ಮಾಡುವುದರ ಮೂಲಕವಾಗಿ ಮತಯಾಚನೆ ಮಾಡುತ್ತಿದ್ದಾರೆ. ನಾವು ಚಿತ್ರದಲ್ಲಿ ಕಾಣ್ತಿದ್ದೇವೆ. ಮತಯಾಚನೆ ಯಾಚನೆ ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರ ಅಂಶುಪಂತ್, ಹಾಗೆ ಜಿ ನಟರಾಜ್, ಜೋಗಿ ಪ್ರಕಾಶ್ ಹಾಗೆ ಇತರ ಸಾರ್ವಜನಿಕರು ಸಹ ಇದ್ದರು.
ಈಗ ಇಪ್ಪತ್ತಾರನೇ ತಾರೀಕು ಚುನಾವಣೆ ಇದೆ. ನನ್ನನ್ನು ಕಾಂಗ್ರೆಸ್ ಪಕ್ಷದವರು ನಿಲ್ಲಿಸಿದ್ದಾರೆ. ನಾನು ತಮ್ಮ ಹತ್ರ ಕೇಳೋದಷ್ಟು, ಇನ್ನೊಂದು ಐದು ವರ್ಷಗಳ ಕಾಲ ಅವಕಾಶವನ್ನು ಕೊಡಿ. ನಾನು ಯಾವ ರೀತಿಯಲ್ಲಿ ಇಪ್ಪತ್ತು ಈ ಎರಡನೇ ತಿಂಗಳಿದ್ದ ಎರಡು ವರ್ಷ ಇದ್ದಾಗ ನಿಮ್ಮ ಭಾಗಕ್ಕೆ ಎಲ್ಲ ಬಂದು ಕೆಲಸವನ್ನು ಮಾಡ್ತಾ ಇದ್ದೆ. ನಂತರ ಸಹ ಆಯೋಗದ ಅಧ್ಯಕ್ಷ ನಾನು ಊರಿಗೆ ಹೋಗುವಾಗ ಇದೇ ದಾರಿಯಲ್ಲಿ ಬರ್ತಾ ಇದ್ದೀನಿ. ನಾನು ಇದೇ ಕಡೆದಾರಿ ರಸ್ತೆಯಲ್ಲಿ ಓಡಾಡೋದು, ನಿಮ್ಮ ಸಂಪರ್ಕದಲ್ಲಿ ಇದ್ದೆ, ಕೊರಟಗೆರೆಗೆ ಹೋಗ್ತಾ ಇದ್ದೆ. ಇನ್ನೊಂದು ಮಾತನ್ನು ಕೇಳ್ತೇನೆ. ಹಿಂದೆ ಪೆಟ್ರೋಲ್ ಡೀಸೆಲ್ ರೇಟು ಕಚ್ಚಾ ತೈಲ ಆಮದು ಮಾಡುವಾಗ ನೂರ ಏಳು ರೂಪಾಯಿ ಡಾಲರ್ ಇತ್ತು ಡಾಲರ್. ನನಗೆ ಮತವನ್ನು ಕೊಟ್ಟರೆ ನಾನು ನಿಮ್ಮ ಕೆಲಸವನ್ನು ಮಾಡ್ತೇನೆ. ಆದರೆ ನಾನು ಮತವನ್ನು ಕೊಟ್ಟು ಗೆಲ್ಲಿಸಿ ಅಂತ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ ಅಂತ ಹೇಳಿದ್ರು.